MULBAGAL NEWSನ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ನಾನು ಸೈಯದ್ ಜುಲ್ಫಿಕಾರ್ ಅಹಮದ್. ವ್ಯಾಪಾರದ ಜೊತೆ ಜೊತೆಗೆ ರಾಜಕೀಯ ಮತ್ತು ಸಮಾಜ ಸೇವೆಗೆ ಸಮಯವನ್ನು ಕೊಟ್ಟು ಕೈಲಾದಷ್ಟು ಸೇವೆಯನ್ನು ಮಾಡುತ್ತಾ ಬಂದಿರುವ ಮುಳಬಾಗಿಲು ತಾಲೂಕಿನ ಜೆಡಿಎಸ್ ಮುಖಂಡರು, ಎನ್ಆರ್ಎಸ್ ಟೊಮ್ಯಾಟೊ ಮಂಡಿ ಮಾಲೀಕರು ಹಾಗೂ ಸಮಾಜ ಸೇವಕರಾದ ನಗವಾರ ಎನ್ ಆರ್ ಸತ್ಯಣ್ಣರವರು ದಿನನಿತ್ಯ ಒಂದಲ್ಲ ಒಂದು ರೀತಿಯಲ್ಲಿ ದಾನ ಧರ್ಮ ಸಮಾಜ ಸೇವೆ ಮಾಡುತ್ತಾ ಬಂದಿರುತ್ತಾರೆ. ನಮ್ಮ ಸುದ್ದಿವಾಹಿನಿಯ ಮುಖಾಂತರ ಅವರ ಸೇವೆಯನ್ನು ನಾವು ಸುಮಾರು ವರ್ಷಗಳಿಂದ ಪ್ರಸಾರ ಮಾಡುತ್ತಾ ಇನ್ನೊಬ್ಬರಿಗೆ ಪ್ರೇರಣೆಯಾಗಲಿ ಎಂದು ಭಾವಿಸಿದ್ದೇವೆ. ರೈತರ ಸಮಸ್ಯೆಗಳಿಗೆ ಪರಿಹಾರ, ರೋಟರಿ ಅಧ್ಯಕ್ಷರಾಗಿ ವಿವಿಧ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ, ವಿದ್ಯಾರ್ಥಿಗಳಿಗೆ laptopಗಳ ಕೊಡುಗೆ, ವೈಯಕ್ತಿಕವಾಗಿ ವಿದ್ಯಾರ್ಥಿಗಳಿಗೆ ಆರ್ಥಿಕ ನೆರವು, ಅನಾರೋಗ್ಯದಿಂದ ಬಳಲುತ್ತಿರುವ ರೋಗಿಗಳಿಗೆ ಆರ್ಥಿಕ ಸಹಾಯ, ಇನ್ನಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಬಂದಿರುವ ನಗವಾರ ಎನ್ ಆರ್ ಸತ್ಯಣ್ಣರವರು ಈ ದಿನ ಮುಳಬಾಗಿಲು ತಾಲೂಕಿನ ಗುಡಿಪಲ್ಲಿ ಪಂಚಾಯತಿ ವ್ಯಾಪ್ತಿಯ ಗುಡಿಪಲ್ಲಿ ಗ್ರಾಮದ ಶ್ರೀಧರ್ ಎಂಬ ವಿದ್ಯಾರ್ಥಿಗೆ laptop ಕೊಡಿಸಲು ಆಶ್ವಾಸನೆ ನೀಡಿರುತ್ತಾರೆ. ಕೊಟ್ಟ ಮಾತಿನಂತೆ ಈ ದಿನ ಮುಳಬಾಗಿಲು ತಾಲೂಕಿನ ಎನ್ ವಡ್ಡಳ್ಳಿ ಮಾರುಕಟ್ಟೆಯಲ್ಲಿ ವಿದ್ಯಾರ್ಥಿಗೆ ಕರೆಸಿ ಸುಮಾರು ಐವತ್ತು ಸಾವಿರ ಮೊತ್ತದ laptop ಅನ್ನು ಪೋಷಕರ ಹಾಗೂ ರೈತರ ಸಮ್ಮುಖದಲ್ಲಿ ವಿದ್ಯಾರ್ಥಿಗೆ ಹಸ್ತಾಂತರ ಮಾಡಿರುತ್ತಾರೆ. ಮುಂದಿನ ದಿನಗಳಲ್ಲಿ ಉನ್ನತ ವಿದ್ಯಾಭ್ಯಾಸವನ್ನು ಪಡೆದು ಇನ್ನೊಬ್ಬರಿಗೆ ಸಹಾಯ ಮಾಡಬೇಕು. ನೀವು ಕೂಡ ಇದೇ ರೀತಿ ಬೇರೆ ವಿದ್ಯಾರ್ಥಿಗಳಿಗೆ ಇಂತಹ ಕೊಡುಗೆಗಳನ್ನು ನೀಡಬೇಕು ಎಂದು ಈ ಸಂದರ್ಭದಲ್ಲಿ ನಗವಾರ ಎನ್ ಆರ್ ಸತ್ಯಣ್ಣರವರು ವಿದ್ಯಾರ್ಥಿಗೆ ಕಿವಿ ಮಾತನ್ನು ಹೇಳಿರುತ್ತಾರೆ. ನಾನು ಮಾಡುತ್ತಿರುವ ಈ ಸೇವೆ ಪ್ರಚಾರಕ್ಕಾಗಿ ಅಲ್ಲ, ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತು ಪತ್ರಿಕೆಗಳಲ್ಲಿ ಪ್ರಕಟವಾಗುವುದರಿಂದ ಬೇರೆ ಸಮಾಜ ಸೇವಕರು ಇನ್ನಷ್ಟು ವಿದ್ಯಾರ್ಥಿಗಳಿಗೆ ಕೈಲಾದಷ್ಟು ಸೇವೆ ಮಾಡಲಿ, ನಮ್ಮ ತಾಲೂಕಿನ ವಿದ್ಯಾರ್ಥಿಗಳಿಗೆ ಸವಲತ್ತುಗಳನ್ನು ಸಿಗಲಿ ಎಂಬ ಉದ್ದೇಶವನ್ನು ಹೊಂದಿದ್ದೇನೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ವಿದ್ಯಾರ್ಥಿಗಳಿಗೆ ಅವಶ್ಯಕತೆಗೆ ತಕ್ಕಂತೆ ನನ್ನ ಗಮನಕ್ಕೆ ಬಂದಾಗ ಹಂತ ಹಂತವಾಗಿ ನನ್ನ ಕೈಲಾದಷ್ಟು ಸಹಾಯವನ್ನು ಮಾಡುತ್ತೇನೆ ಎಂದು ಈ ಸಂದರ್ಭದಲ್ಲಿ ಮಾತನಾಡುತ್ತಾ ನಗವಾರ ಎನ್ ಆರ್ ಸತ್ಯಣ್ಣರವರು ತಿಳಿಸಿರುತ್ತಾರೆ.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ಒಂದು ಒಡ್ಡಲ್ಲಿ ಟೊಮೆಟೊ ಮಾರ್ಕೆಟಲ್ಲಿ ನಮ್ಮ ಗುಡಪಲ್ ಪಂಚಾಯತಿ ಶ್ರೀಧರ್ ಅಂತ ಹುಡುಗ ಒಳ್ಳೆ ಎಜುಕೇಶನ್ ಇದ್ದಾನೆ. ಇದಕ್ಕೆ ಒಂದು laptop ಬೇಕು ಅಂದ ತಕ್ಷಣ ನಾನು ಕೊಡ್ತೀನಿ ಅಂತ ಹೇಳಿದೆ. ಯಾಕಂದರೆ ಸಿ ಎಸ್ ಸಿ ಒಂದು ಕೋರ್ಸನ್ನು ಮಾಡ್ತಾ ಇದ್ದಾರೆ. ಇಂಥ ಮಕ್ಕಳಿಗೆ ನಾವು ಕೂಡ ಸಹಾಯ ಮಾಡಿದ್ರೆ ಮುಂದಿನ ತಿಂಗಳಲ್ಲಿ ಆ ಹುಡುಗ ಕೂಡ ಒಂದು ಹತ್ತು ಜನಕ್ಕೆ ಇದೇ ಥರ ಸಹಾಯ ಮಾಡ್ತಾರೆ. ಯಾಕಂದರೆ ಇದು ಸೇವೆ ಮಾಡೋದು ಒಬ್ಬರಿಗೆ ಹೇಳ್ಬೇಕಂತಲ್ಲ. ಇವತ್ತು ನಾನು ಸೇವೆ ಮಾಡ್ತಾ ಇರೋದು ಇನ್ನೂ ಸಮಾಜ ಸೇವಕರು ನೂರಾರು ಸಮಾಜ ಸೇವಕರಿದ್ದಾರೆ. ಆ ಥರ ಒಬ್ಬೊಬ್ಬರು ಒಂದು ಎರಡು ಈ ಥರ ಮ ಹುಡುಗರಿಗೆ ಒಳ್ಳೆಯ ಒಂದು ಪ್ರೋತ್ಸಾಹ ಕೊಟ್ಟಾಗ ಅವ್ರಿಗೆ ಹುಮ್ಮಸ್ಸದಿಂದ ಒಳ್ಳೆ ಎಜುಕೇಷನ್ ಮಾಡಿ ಒಳ್ಳೆಯ ಒಂದು ಅಧಿಕಾರ, ಬಿ ಅಂದರೆ ಇಂಜಿನಿಯರ್ ಆಗಲಿ ಡಾಕ್ಟರ್ ಆಗಲಿ ಎಲ್ಲ ಆದ್ರೂ ಅವರಿಂದ ನಾಲ್ಕು ಜನಕ್ಕೆ ಸಹಾಯವಾಗುತ್ತೆ. ಯಾಕಂದರೆ ಇಂಥ ಒಂದು ಒಂದು ಇದು ಸೇವೆ ಮಾಡೋದ್ರಿಂದ ಒಳ್ಳೆಯ ಮಕ್ಕಳಿಗೆ ಒಳ್ಳೆಯ ಒಂದು ಎಜುಕೇಷನ್ ಮಾಡ್ಬೋದು. ಅದಕ್ಕೋಸ್ಕರ ಇವತ್ತು ನಾನು ಆ ಹುಡುಗನಿಗೆ ಸುಮಾರು ಐವತ್ತು ಸಾವಿರದ ಅಂತ ಬಾಳುವಂಥ ಲ್ಯಾಪ್ಟಾಪನ್ನು ಕೊಡ್ತಾ ಇದ್ದೀನಿ. ಯಾಕಂದರೆ ಇನ್ನೂ ನಮ್ಮ ನೂರಾರು ಸಮಾಜ ಸೇವಕರು ಮಾಡೋರೆಲ್ಲ ನೋಡಿ ಇಂಥ ಮಕ್ಕಳಿಗೆ ಒಳ್ಳೆಯ ಒಂದು ಎಜುಕೇಷನ್ ಮಾಡೋಕ್ಕೆ ನೀವೆಲ್ಲರೂ ಸಹಾಯ ಮಾಡಬೇಕು. ಅದಕ್ಕೋಸ್ಕರ ನಾವು ಇವತ್ತು ನಾವು ಅಡ್ವರ್ಟೈಸ್ ಅಂತ ಮಾಡೋದಲ್ಲ, ಆ ಥರ ನಾ ಮಾಡಬೇಕು. ನಾಳೆ ದಿನ ಕೂಡ ಸಹ ಅದೇ ಹುಡುಗ ಈ ಆ ಪೊಸಿಷನ್ಗೆ ಬಂದಾಗ ಇಂಥ ಮಕ್ಕಳಿಗೆ ಹತ್ತು ಜನಕ್ಕೆ ಅವರು ಕೊಡುವಂಥ ಒಂದು ಇದಾಗುತ್ತೆ. ಯಾಕಂದರೆ ಇವತ್ತು ನೋಡಿರ್ತಾರೆ. ಅದಕ್ಕೋಸ್ಕರ ಈ ಹುಡುಗ ಒಳ್ಳೆಯ ಒಂದು ಎಜುಕೇಷನ್ ಆಗಿ ಒಳ್ಳೆಯ ಒಂದು ಅಧಿಕಾರಿ ಆಗಬೇಕು, ನಮ್ಮ ತಾಲೂಕು ಒಂದು ಒಳ್ಳೆಯ ಕೀರ್ತಿ ತಗೊಂಬರ್ಬೇಕು ಅಂತೇಳಿ ಇವತ್ತು ನಾವೆಲ್ಲರೂ ಬಂದು ಇಲ್ಲಿ ಸೇರಿ ಆ ಹುಡುಗನಿಗೆ ಒಂದು ಲ್ಯಾಪ್ಟಾಪನ್ನು ಕೊಡಿಸ್ತಾ ಇದ್ದೀನಿ. ಒಳ್ಳೆಯ ಹುಡುಗ, ಒಳ್ಳೆಯ ಎಜುಕೇಷನ್ ಮಾಡ್ತಾ ಇದ್ದಾನೆ. ಅಂಥ ಹುಡುಗರಿಗೆ ನಾವು ಇಂಥ ಒಂದು ಮಾಡಿದಾಗ ಒಳ್ಳೆಯದಾಗುತ್ತೆ. ನಾವತ್ತು ಈ ಹುಡುಗ ಚೆನ್ನಾಗಿ ಓದಿ ಚೆನ್ನಾಗಿ ನಮಗೆ ಒಂದು ತಾಲೂಕು ಒಂದು ಒಳ್ಳೆಯ ಹೆಸರು ತಗೊಂಬರ್ಬೇಕು ಅಂತೇಳಿ ಇವತ್ತು ಅನೇಕ ಸೇವೆಗಳು ಮಾಡ್ತಾ ಇದ್ದೀವಿ. ಒಂದು ಆ ಸೇವೆಗಳಲ್ಲಿ ಕೂಡ ಇಂಥ ಒಂದು ಸೇವೆಗಳನ್ನು ಮಾಡಬೇಕು. ಇಂಥ ಮಕ್ಕಳಿಗೆ ಯಾವುದೇ ಒಂದು ಆದ್ರೂ ಸಹ ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತಾ ಇದ್ದೀವಿ, ಇನ್ನೂ ಮಾಡ್ತೀವಿ. ಈ ಮಾಡ್ಕೊಂಡು ಹೋಗೋಕ್ಕೆ ನಾವು ಯಾವುದಕ್ಕೂ ಹಿಂದೆ ಹೋಗಲ್ಲ. ಇಂಥ ಮಕ್ಕಳಿಗೆ ನಾವು ಇನ್ನೂ ಹಿಂದೆ ಹೋಗಿ ಬೆನ್ನು ತೊಟ್ಟಿ ನಾವು ಇನ್ನೂ ಮುಂದೆ ಹೋಗಿ ನಾವು ಇದ್ದೀವಿ ಅಂತೇಳಿ ಧೈರ್ಯ ತುಂಬಿಸಿ ಇಂಥ ಮಕ್ಕಳಿಗೆಲ್ಲ ನಾವು ಕಲಿಸಿ ಇಂಥವನ್ನು ಒಂದು ಮಾಡಬೇಕು ಅಂತ ನನಗೆ ಆಸೆ. ನನಗೂ ಸಹ ಒಂದು ಮಾರ್ಕೆಟಲ್ಲಿ ಕೂಡ ಒಂದು ರೈತ ಬಾಂಧವದಲ್ಲಿ ರೈತರಲ್ಲಿ ಇರುವಂಥ ಆ ರೈತರ ಕಷ್ಟಗಳು ಗೊತ್ತಿರೋದ್ರಿಂದ ಎಲ್ಲದಕ್ಕೂ ಯಾವುದಕ್ಕೂ ಆಗಲಿ, ಒಂದು ಹಾಸ್ಪಿಟ್ಲ್ ಆಗಲಿ, ಒಂದು ಎಜುಕೇಷನ್ ಆಗಲಿ, ಒಂದು ಒಂದು ರೈತರದ್ದು ಯಾವುದನ್ನು ಒಂದು ಇದ್ರದ್ದು ನಾನು ಇನ್ನೂ ಇರ್ತೀನಿ ಅಂತೇಳಿ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ಕೊಂಡು ಬರ್ತಾ ಇದ್ದೀನಿ. ಆ ಸೇವೆ ಇನ್ನೂ ಮುಂದೆನೂ ಮಾಡಬೇಕು ಅಂತೇಳಿ ನನಗೂ ನಿಮ್ಮ ಎಲ್ಲರ ಆಶೀರ್ವಾದ ಇರಬೇಕು ಅಂತೇಳಿ ಇವತ್ತು ನಮ್ಮ ಈ ಹುಡುಗನಿಗೆ, ಶ್ರೀಧರ್ ಅಂತ ಹುಡುಗನಿಗೆ ಇದೊಂದು LAPTOP ಕೊಡೋದಕ್ಕೆ, ನೀನು ಚೆನ್ನಾಗಿ ಓದಿ ನೀನು ಚೆನ್ನಾಗಿ ನಮ್ಮ ತಾಲೂಕು ಒಳ್ಳೆಯ ಹೆಸರು ತಗೊಂಬರ್ಬೇಕು, ಒಳ್ಳೆ ಹೆಸರು ನಿಮ್ಮ ತಂದೆ ತಾಯಿಗೂ ಮತ್ತು ನಿಮ್ಮ ಊರಿಗೂ ಸಹ ಒಳ್ಳೆಯ ಹೆಸರು ಬರಬೇಕು. ಆದಾಗ ನೀನು ಇದೇ ಥರ ನೀನು ಒಳ್ಳೆಯ ಒಂದು ಅಧಿಕಾರ ಆಗಿ ಒಂದು ದೊಡ್ಡ ಒಂದು ಇದಾದಾಗ ನೀನು ಕೂಡ ಇದನ್ನು ಹತ್ತು ಜನಕ್ಕೆ ಈ ಥರ ಸಹಾಯ ಮಾಡಬೇಕು. ಮುಂದಿನ ದಿನಗಳಲ್ಲಿ ನೀನು ಈ ಥರ ಹತ್ತು ಜನಕ್ಕೆ ಸಹಾಯ ಮಾಡಿದಾಗ ನಿನ್ನೂ ಒಂದು ಇದನ್ನು ಮಾಡೋದಕ್ಕೆ ನಮ್ಮ ತಾಲೂಕು ಒಂದು ಹೆಸರು ಬರುತ್ತೆ ಅಂತೇಳಿ ಒಂದು ನಾಲ್ಕು ಮಾತು ಅಷ್ಟೇ.
ಸರ್, ಮೊನ್ನೆ ಎರಡು ತಿಂಗಳು ಆಯ್ತಲ್ಲ ಸರ್, ಹದಿನೈದು LAPTOP ಕೊಟ್ರಲ್ಲ ಸರ್ MULBAGAL ತಾಲೂಕಲ್ಲಿ.
ಸರ್, ಕೊಡ್ತಾ ಇದ್ದೀವಿ ನಾವು, ಇಲ್ಲಿ ಎಲ್ಲ ಕಡೆನೂ ಕೊಡ್ತಾ ಇದ್ದೀವಿ. ಅಂದ್ರೆ ನಾನೇನು ಅನ್ಕೊಂಡೆ ಅನ್ಕೊಂಡ್ರೆ ಈ ಅಡ್ವರ್ಟೈಸ್ ಮಾಡಿದಿರ ಕೊಡ್ಬೇಕು ಅಂತ ಕೊಡ್ತಾ ಇದ್ದೆ. ಇವತ್ತು ನಾನೇನಂದ್ರೆ ಈ ಹುಡುಗರಿಗೆ ಈ ತರ ಕೊಟ್ಟಾಗ ಇನ್ನೂ ಸೇವೆ ಮಾಡೋರು ಇದ್ದಾರೆ ನೂರಾರು ಜನ, ಅವರು ಸಹ ಈ ತರ ಮಾಡ್ಲಿ ಅಂತ ಇವತ್ತು ಮಾಡ್ತಾ ಇದ್ದೀವಿ ಸರ್. ನಾವು ಅದೇನು ಅದನ್ನ ಮಾಡಬೇಕು, ಕೊಡಬೇಕು, ತೋರಿಸ್ಬೇಕು ಜನರಿಗೆ ಅಂತಲ್ಲ. ಈ ತರ ಮಾಡಿದಾಗ ಒಂದು ಇನ್ನೂರು ಮಾಡೋರು ಕೂಡ ಈ ತರ ನಾವು ಮಾಡೋಣ, ಒಳ್ಳೇದಾಗತ್ತೆ, ಹುಡುಗರಿಗೆ ಕೊಡಿಸೋದು ಒಳ್ಳೇದಾಗತ್ತೆ, ಒಳ್ಳೆ ಎಜುಕೇಶನ್ ಮಾಡ್ತಾರೆ, ಒಳ್ಳೆ ಹುಡುಗರು ಚೆನ್ನಾಗಿ ಓದ್ತಾರೆ, ಒಂದು ಇವಾಗ ಈ- ಇದು ಒಂದು ಅದಿಲ್ಲ ಇದಿಲ್ಲ ಅಂತ ಇದ್ದೋಗಿರೋರು ಜಾಸ್ತಿ ಜನ ಇದ್ದಾರೆ. ಅಂಥವ್ರಿಗೆ ನಾವು ಪ್ರೋತ್ಸಾಹ ಕೊಟ್ಟು ಕಳಿಸಿದಾಗ ಅವ್ರು ಹುಮ್ಮಸ್ಸಿಂದ ಹೋಗಿ ಓದಿ ಒಳ್ಳೆಯ ಒಂದು ಅಧಿಕಾರ ಆಗ್ತಾರೆ.
ಸರ್, ಮುಲ್ಬಾಗಲಲ್ಲಿ ತಾಲೂಕಲ್ಲಿ ನೀವೇ ಸರ್ LAPTOP ಜಾಸ್ತಿ ಕೊಡ್ತಾ ಇರೋದು ಮುಲ್ಬಾಗಲ್?
ನಾನೇ ಕೊಡ್ತಾ ಇದ್ದೇನೆ ಅಂತಲ್ಲ, ಎಲ್ಲರೂ ಕೊಡ್ತಾ ಇದ್ದಾರೆ. ಆದ್ರೂ ನಾನು ಒಂದು ಒಳ್ಳೆಯ ಒಂದು ಕೆಲಸಕ್ಕೆ, ಒಳ್ಳೆಯ ಕಾರ್ಯಕ್ರಮಗಳಿಗೆ, ಒಳ್ಳೆ ನನ್ನ ಕೈಲಾದಷ್ಟು ಒಂದು ಹಾಸ್ಪಿಟ್ಲ್ ಆಗಲಿ, ಒಂದು ಎಜುಕೇಶನ್ ಆಗಲಿ, ಒಂದು ಈ ಯಾವುದೇ ಒಂದು ನಮ್ಮ ಕೈಲಾದಷ್ಟು ನಾವು ಒಂದು ನೋಡಿ ಹೆಲ್ತ್ ಕ್ಯಾಂಪ್ಗಳು ಎಷ್ಟು ಮಾಡಿಸಿದ್ವಲ್ಲ, ಯಾಕೆ ಹೇಳು, ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ಜನ. ಇವಾಗ ನಮ್ಮ ಆ, ಒಂದು ಸ್ಕೂಲಲ್ಲಿ ನಮ್ಮ ನಮ್ಮ ಇವರು ಯಾರು
ಮೊನ್ನೆ ನಾಗರಾಜ್ ಗುಡ್ಪಲ್ಲಿ ಮಗಳು
ನಾಗರಾಜ್ ಅವರು ತಾಲೂಕಿಗೆ ನಮ್ಮ ಪ- ಪ- ಮಗಳು ಫಸ್ಟ್ ಬಂದಿದ್ದಂದ್ರೆ ಹೆಂಗಿರುತ್ತೆ ಹೇಳ? ನಮ್ಮ ಖುಷಿ. ನಮ್ಮ ಮಗಳು ಅಷ್ಟು ಮಾತ್ರ ಬಂದಿದ್ರೆ ನಮ್ಗೆ ಹೆಂಗಿರುತ್ತೆ? ಆ ಥರ ಅಂಥವ್ರಿಗೆ ಪ್ರೋತ್ಸಾಹ ಮಾಡಿ ನಮ್ಮ ಕೈಲಾದ ಸಹಾಯ ಮಾಡಿ ಕಲ್ಸಿದ್ವಿ, ಮಾಡಲಿ ಅಂತ, ಹುಡುಗರು ಚೆನ್ನಾಗಿರ್ಲಿ, ಚೆನ್ನಾಗಿ ಓದ್ಲಿ ಅಂತ.
ಮುಲ್ಬಾಗಲ್ ತಾಲೂಕು ಗುಡಪಲ್ಲಿ ಪಂಚಾಯತಿ ಗುಡಪಲ್ಲಿ ಗ್ರಾಮದ ಆಗದಟಲ್ ಗೋವಿಂದಪ್ಪ ಅವರ ಮೊಮ್ಮಗನಾದ ಲ- ಸುಬ್ರ ಸುಬ್ರೆಡ್ಡಿ ಲಕ್ಷ್ಮೀದೇವಮ್ಮ ಅವರ ಮಗನಾದ ಶ್ರೀಧರ್ ಅವರಿಗೆ ನಗವಾರ ಸತ್ಯಣ್ಣನವರು ಟಮಾಟ ಮಾಲೀಕರು, ಮುಲ್ಬಾಗಲ್ ತಾಲೂಕು ರೋಟರಿ ಅಕ್ಷ ಅಧ್ಯಕ್ಷರಾದಂಥ ತಾಲೂಕಿನ ಗೌರವಾನ್ವಿತರು, ಒಳ್ಳೆ ಮನಸ್ಸನ್ನು ಉಳ್ಳವರು, ಬಡ ಮಕ್ಕಳಿಗೆ, ಬಡ ಕುಟುಂಬದವರಿಗೆ, ಸಣ್ಣ ಸಣ್ಣ ರೈತರಿಗೆ ಅವರು ಇನ್ನು ಮುಂದಿನ ದಿನಗಳಲ್ಲಿ ಒಳ್ಳೆ ಅಭಿವೃದ್ಧಿ ಆಗಬೇಕು ಅಂತ ಒಂದು ಭಾವನೆ ಇಟ್ಟುಕೊಂಡು ಅವರು LAPTOP ಅನ್ನು ಇವತ್ತು ಶ್ರೀಧರ್ ಅವರಿಗೆ LAPTOP ಅನ್ನು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಇವರು ಇನ್ನೂ ಓದಿ ಮುಂದೆ ಬರಬೇಕು ಅಂತ ಒಂದು ಆಸೆ. ನೋಡಿ, ಈ ಒಂದು ಮನಸ್ಸು ದುಡ್ಡು ಎಲ್ರಿಗೂ ಇರ್ಬೋದು, ಬಟ್ ಈ ಒಂದು ಮನಸ್ಸು, ಈ ಒಂದು ಉತ್ಸಾಹ ಎಲ್ರಿಗೂ ಬರಲ್ಲ. ಅವರು ಬಡ ಕುಟುಂಬದಿಂದ ಬಂದು ಸತ್ಯಣ್ಣನವರು ಇವತ್ತು ನಾವು ಬಡ ಕುಟುಂಬದಿಂದ ಬಂದಿದ್ದೀವಿ, ಇನ್ನ ಮಕ್ಕಳು ಮುಂದೆ ಹೋಗ್ಲಿ ಅಂತ ಒಂದು ಅಭಿಮಾನವನ್ನು ಇಟ್ಕೊಂಡು ಇವತ್ತು LAPTOP ಅನ್ನು ಕೊಡ್ತಾ ಇದ್ದಾರೆ. ಮತ್ತೆ ಬಡ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ, ಸಣ್ಣ ರೈತರಿಗೆ ಎಲ್ರಿಗೂ ಅವರು ಸಹಾಯವನ್ನು ಕೊ- ಕೊಡ್ತಾ ಇದ್ದಾರೆ. ಅವರಿಗೆ ಭಗವಂತ ಒಳ್ಳೆ ಆರೋಗ್ಯವನ್ನು ಕೊಟ್ಟು ಇನ್ನ ಮುಂದಿನ ದಿನಗಳಲ್ಲಿ ಒಳ್ಳೆ ಅಭಿವೃದ್ಧಿ ಮಾಡಿ ಬಡವರಿಗೆ ಒಂದು ಸಹಾಯ ಮಾಡಬೇಕು ಅಂತ ನಾವು ಕೋರ್ತಾ ಇದ್ದೇವೆ.
ಹಾಗೆ ಸಹಾಯ ಮಾಡಿದಂಥ ಎನ್ ಆರ್ ಎಸ್ ಸತ್ಯಣ್ಣ ಅವ್ರಿಗೆ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.